ಹೋಗ್ತಾನೆ, ರೊಕ್ಕ ಕೊಡಿಸ್ತೇನೆ ಅಷ್ಟ. ಮತ್ ಕೇಳ್ಕೆಂತ ಹೇಳ್ಕೆಂತ ನಿಂದ್ರಲ್ಲ. ಕೇಳ್ಬೇಕಂದ್ರೆ ಮೂವತ್ತೈದು ಸಾವಿರ ಕೊಡ್ತಾನೆ ಕೊಡು. ಕೇಳ್ಬೋದ್ರಿ ಪಾಪ. ಕೇಳಂಗಲ್ಲ, ಒಂದ್ ಸಾವಿರ ಕೊಡಿಸ್ತೇನೆ, ಕೊಡಲ್ಲ ಬಡ ಬಡ ರೊಕ್ಕ ಇಸ್ಕೊತಾನೆ, ಗಾಡಿಗೆ ರೊಕ್ಕ ಇಸ್ಕೊತಾನೆ.
ಒಂದು ಜಿಂದ ತೂಕ ಒಂದು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಕೆ ಜಿ ಮಟ್ಟ ಐತೆ ನೋಡ್ರಿ. ಎಪ್ಪತ್ತಿಂದ ಎಂಬತ್ತು ಕೆ ಜಿ ಮಧ್ಯ ಬರ್ತೈತೆ ನೋಡ್ರಿ ಮರಿ ಇದು.
ಬ್ಯಾಡ ಸ್ವಾಮಿ, ಒಡ್ಡಕ್ಕೆ ನಿಂತ್ಕೋಬೇಡ. ಹಾ, ಒಡ್ಡಕ್ಕೆ ನಿಂತ್ಕೋಬೇಡ.
ಎಂಬತ್ತು ಸಾವಿರ ರೂಪಾಯಿ ಹೇಳದಾರ. ಎಂಬತ್ತಲ್ಲ ಅರವತ್ತು ಸಾವಿರ ರೂಪಾಯಿ ಹೇಳದಾರ. ಎಪ್ಪತ್ತಿಂದ ಎಂಬತ್ತು ಸಾವಿರ ರೂಪಾಯಿ, ಎಪ್ಪತ್ತಿಂದ ಎಂಬತ್ತು ಲೈವ್ ವೇಟ್ ಸಾರಿ.
ಎಲ್ಲಿ ಬರ್ರಿ.
ಬೀರಣ ಎಷ್ಟಿಗೆ ಕೇಳದಾರ ಬೀರಣ ಅವರು?
ನಲವತ್ತೊಂದಕ್ಕೆ ಕೇಳಿದ್ರಣ್ಣ.
ನಲವತ್ತೊಂದು
ಇವರು ಅರವತ್ತೈದು ಲಾಸ್ಟ್ ಫೈನಲ್.
ಅರವತ್ತೈದು ಸ್ವಾಮಿ ಇದು. ಏನ್ರಿ ಆರಾಮ
ಹಾಂ
ಅಣ್ಣ? ಗಾಡಿ ಬಂದಿತ್ತಾ
ಹಾಂ ಬಂದಿದೆ.
ಫ್ರೆಂಡ್ಸ್? ಇವತ್ತು ಹರಿಹರ ಮಾರ್ಕೆಟಿಗೆ ಬಂದಿ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಹತ್ತದ ಬೆಳಗ್ಗೆ. ಫಸ್ಟಿಗೆ ಇದು ಒಂದು ದೊಡ್ಡ ಮರಿ ವ್ಯಾಪಾರ ಆಗೈತಿ. ತಮ್ಮ ಮಧುರ ಅವ್ರು ಬಂದಾರ ನೋಡ್ರಿ. ಇಲ್ಲಿ ನಮ್ಮ ಹುಡುಗ ಬಂದ ನೋಡ್ರಿ ಅಲ್ಲಿ. ಪೈಲ್ವಾನ್ ಬಾಯ್ಲಿ ಕೊಟ್ಟೆ ಮರಿ ನಿಂದ. ಏ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ. ವಿಡಿಯೋ ಒಳಗೆ ಬರ್ತೀರಿ ನೀವು, ಹಂಗ್ ಮಾಡಕ್ ಹೋಗ್ಬೇಡ್ರಿ. ಇದೊಂದು ವ್ಯಾಪಾರ ಆಯ್ತು ನೋಡಿ, ನಲ್ವತ್ತೊಂದು ಕೇಳತ್ತಾರ.
ಸ್ವಲ್ಪ ತಾಳ್ಮೆಗೆ ಏನೈತಿ ಸಮಸ್ಯೆ? ತಾಳ್ಮೆ ಮಾಡಿದ್ರೆ ಬಹಳ ಚೆನ್ನಾಗೈತಿ.
ನಮಸ್ತೆ, ಆರಾಮಿದ್ರಿ?
மூணு விட்டு பேசுறாரா வந்து ஏற்றிட்டு போங்கன்றாரு அண்ணன். அதான் பார்த்துட்டு சொல்கிறேன் உங்களுக்கு.
ಆಗ್ಲೇ ಹೊಡ್ತಾ ಚಾಲೂ ಅದ ನೋಡ್ರಿ ಇಲ್ಲಿ ಹಿಂದೆ. ಆಗ್ಲೇ ಹೊಡ್ತಾ ಬಡ್ಡು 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 ಬಡ್ ಅಂತ ಬಿಡಾರ ವ್ಯಾಪಾರ. ಕೋಸೆ ಮಾಲೇಜಿ दाणेरे वाले भी दाणेरे में को, कोसे मोले मालूम हम कोसे मोले वाले आजाद नगर में भी नन गंडा निन गंडा झगड़ा करेंगे बस ज्यादा आना को तब से एच दो जने तुम्हें.
ಹೇಳ್ತಾನೆ, ನೀ ದುಡ್ತಾರ, ನೀ ದುಡ್ಡು ಕೊಡಪ್ಪ, ನೀ ದುಡ್ತಾ ನೀ ದುಡ್ತಾ ಇಲ್ಲಿ, ನೀ ದುಡ್ತಾ ಇಲ್ಲಿ, ನೀ ದುಡ್ಡು ಕೊಡು, ತಾರು ನಿನ್ ತಾರು.
ಸಾಯಂಕಾಲ ಮಟ್ಟ ಅದೇ ಅಂತ ನೋಡಿ, ದುಡ್ಡು ತಾರ ನೇ ಬ್ಯಾಡ್ತಾ ಅಂತ. ಇವತ್ತು ಸಾಯಂಕಾಲ ಆದ್ರೂ ಅದೇ ಮಾತಿರ್ತಾವ, ದುಡ್ಡು ತಾರ ದುಡ್ಡು ತಾರ ಅಂತ. ಅಣ್ಣ ಎಷ್ಟಂದ್ರಣ್ಣ ರೇಟ್? ರೇಟ್ ಕೆತ್ತ ಕೆತ್ತ ರೇಟ್ ಬಲ್ರು.
उन्हें जिसको चाहिए पच्चीस को आता.
ಹ್ಮ್ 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 ಇಪ್ಪತ್ತಾರಿಗೆ ಅವ್ರ ಇಪ್ಪತ್ತೈದಿಗೆ ಫೈನಲ್. ನಾಲ್ಕಲ್ ನೋಡ್ರಿ. ಯಾವ್ರು? ದಾವಣಗೆರೆ ಮುಂದೆ ನೋಡ್ರಿ. ಇನ್ನು ಚಳಿ ಆಗಿದೆ. ಹ್ಞೂ ಅಂತ ನೋಡ್ರಿ, ಇನ್ನು ಚಳಿ ಆಗಿದೆ ಅಂತ.
ಮಾತಾಡ್ಕೊಂಡು ಹೋಗವ್ರ.
ವಾಲೇಕುಮ್ ಸಲಾಮ್.
ಗಂಟಿ ಹಿಂಗ ಅಲ್ಗಾಡ್ಸಂತ ಹಂಗ ಅಡ್ಡಾಡ.
ಇಪ್ಪತ್ನಾಲ್ಕು ಕೊಡಿಸ್ತಾನೆ ನಿನಗೆ.
ಅಲ್ಲ, ನೀ ಹೇಳೋ ಲೆಕ್ಕ ಗಂಟಿ ಹಿಂಗ ಅಲ್ಗಾಡ್ಸಂತ ಅಡ್ಡಾಡ ನೀನು ಅವತ್ತು ಇಲ್ಲಿ ಬರ್ಬೇಡ ಅಂತ ನಾ ಲೆಕ್ಕ ಹಾಕ್ತೀನಿ.
ಐದ್ನೂರು
ನೀವು ಮತ್ತೆ ಏನಣ್ಣ ಐತಿ ಪಾರ ಬಗ್ಗ ಬೇಡ.
ಚಂದ್ರಣ್ಣ ಏನ್ ಹಂಗಂದ್ರ? ಹಿಂಗಂದ್ರೆ ಏನ್ ಚಂದ್ರಣ್ಣ?
ಕೇಳಿದಿರಿ ಅಣ್ಣ, ಇದು ಅವ್ರದ್ದು ಯಾವ್ದೋ ಗಂಟಿ ಹಿಂಗ ಅಳ್ಗಾಡ್ಸ್ತಾರಂತ್ರಿ, ಅದಕ್ಕ ಅಳ್ಗಾಡ್ಸ್ಬೇಡ್ರಿ, ನಮಗೆ ಕುರಿ ಕೊಡ್ರಿ ಅಂತ ಹೇಳಕತ್ತೀವಿ ನಾವು.
ಅದಿರ್ಲಿ, ಇದು ಹಂಗಂದ್ರೆ ಏನಿದು?
ಓಡೋದವನು.
ತಲೆಗೆಡಿಸ್ತಾನ್ರಿ.
ನಮ್ ಚಂದ್ರಣ್ಣ ಜಾಫರ ದೋಸ್ತ ದೋಸ್ತ ನೋಡ್ರಿ, ಈಗ ಬೈದಿಲ್ಲದವ್ರು ಮಾತಾಡೋದಿಲ್ಲ ಇಬ್ರು.
ಹೆಂಗ್ ಒಯ್ಲಿ ಹೇಳ್ರಿ ಹೇಳೋಪ್ಪ.
ತಡ್ರಿ, ಅಲ್ಲಿ ಮೆಲ್ ಕಿವಿಯೊಳಗೆ ಹೇಳ್ತಾರಲ್ಲ.
ಏ ಏನಣ್ಣ ಹಿಂಗ ಅಲ್ಲಿ ಹಿಂಗ ಹಾಕಿಂದಿ.
ಮರಿ ಗುರಿ ಚೆನ್ನಾಗಿ ನೋಡ್ರಿ ಅದು.
ಏ ಇವ್ ಹೊಡ್ತ ತಿಂದೋಕಿನಿ ಈಗ.
ಏ ಮಂಜಪ್ಪ ಕರೆ ಐತಿ.
ಏ ಅಂಕುಟಿಗೆ ನಂದ ಟವಲ್ನ ಅಪ್ರ ಅದಕ್ ಮಾಡ್ತಿ. ಈ ಪ್ಯಾಟಿ ಬಂದಾವ ಏನ ದನಿನ ಮಾರ್ಕೆಟ್ ಅಲ್ಲದ ಕುರಿ ಮಾರ್ಕೆಟ್ ಇದು.
ನಮ್ದು ಸಮಯ ಬಂದ್ರೆ ಏನ್ ಬೇಕಾದ್ರೂ ಮಾಡ್ತವೆ, ನಿದ್ರೆನ ಮಾಡ್ತವೆ, ಮಕ್ಕಳನ್ನ ಮಾಡ್ತವೆ.
ಕುರಿ ಮಾರ್ಕೆಟ್ ನೀವು ಅಲ್ಲಿ ಹೋರಿ ಆ ಕಡೆಗೆ. ಇದು
ವ್ಯಾಪಾರ ಎಷ್ಟ?
ಕರೆ
ವ್ಯಾಪಾರ
ಕುರಿ ಮಾರ್ಕೆಟ್
ಐತೇನ ವೈರ ಬಿಡು.
ಏ ವ್ಯಾಪಾರ ಎಷ್ಟ ಚಂದ್ರ? ಏ, ಜ- ವ್ಯಾಪಾರ ಎಷ್ಟು ಹೇಳತ್ತಾರ ಅವ್ರು?
ಅಣ್ಣ. ಇದು ಮರಿ ಕುರಿಣ ಇದು.
ಎಷ್ಟ್ ಹೇಳತ್ತಾರ?
ಮೂವತ್ತೈದು ಹೇಳಕತ್ತಾರಣ್ಣ ಅವ್ರು.
ಮೂವತ್ತೈದು ಹೇಳದ ನೋಡ್ರಿ, ಚೆನ್ನಾಯ್ತು ಮರಿ.
ನಾವು ಇಪ್ಪತ್ತಾರು ಸಾವಿರ ಕೇಳಿದ್ರಣ್ಣ, ಕೊಡ್ತಾ ಇಲ್ಲ ಅವ್ರು.
ಹೌದು, ಚೆನ್ನಾಯ್ತು.
ಇನ್ನು ಎಲ್ಲ ಚೊಕ್ಕ ಐತಣ್ಣ
ಏ ಹೇಳ, ಯಾವ್ದು ಈ ಕಡೆ ಆ ಕಡೆ
ಇವ್ರು
ನೋಡ್ರಿ ಅಣ್ಣ.
ಇವ್ರು ಗುತ್ತೂರ್ ಮಾಲೀಕ್ರಿ, ತೋಳ ಅಲ್ಲ ತೋರ್ಸಂಗಿಲ್ಲ.
ಹ್ಮ್ ಏ ಅಲ್ಲಿ ಅಲ್ಲಿ ಬೇಡ್ರಿ ಚಂದ್ರಣ್ಣ, ಅಲ್ಲಿ ತೋರ್ಸ್ಬೇಡ್ರಿ, ಬೇಡ ಬೇಡ, ಅಲ್ಲಿ ತೋರ್ಸ್ಬೇಡ್ರಿ, ಅಲ್ಲಿ ತೋರ್ಸಕ್ ಹೋಗ್ಬಿಡ್ರಿ, ಅಲ್ಲಿ ಬೇಡ.
ಅಲ್ರಿ ಅಲ್ಲ ಚೊಕ್ಕ ಐತ್ರಿ.
ಹ್ಮ್
ಇವ್ರು ನೋಡ್ರಿ, ಇವ್ರು ಗುತ್ತೂರ್ ಮಾಲೀಕ್ರು.
ಹೌದು.
ಈತ ತಿರುಗಪ್ಪ.
ಏನ್ ಕುರಿ ಕಟ್ಟಾರ ಅವ್ರು?
ಆ ಕುರಿ ಕಟ್ಟಾರ ತೋಳ.
ತೋಳ ಅವ್ರದೇನ್ರಿ? ಆಯ್ತು, ಇನ್ನು ಮರಿ ಅದು?
ಹಾ ಐತ್ರಿ ಐತಿ.
ಇಲ್ರಣ್ಣ, ಇನ್ನ ಆಗಿಲ್ಲ ಕೇಳಾಕತ್ತದ.
ಹ್ಮ್ ಹ್ಮ್ ಓಕೆ, ಕೇಳತ್ತಾರ ನೋಡ್ರಿ ಜಾಫರ್ನ. ಗುತ್ತೂರು ತೋಳ ಮಾಲೀಕರ ಅಂತ ನೋಡ್ರಿ ಅವ್ರು.
ಏ ಅಣ್ಣ ಮಕ್ಕನ ಕೇಳು ನೀನು.
ನಿಮ್ದು ರೀ? ಆಯ್ತು, ಭಾರಿ ಸಾಲಿಡ್ ಐತ್ ನೋಡ್ರಿ. ನೋಡ್ರಿ, ನಾನು ನಾನ್ ನಾನ್ ತಳಾಗ ನಿಂತ್ಕಂದ್ರೆ ಹೆಂಗ್ ಕಾಣತ್ತೆ, ಹೈಟ್ ನಿಂತ್ಕಂದ್ರೆ ಹೆಂಗ್ ಮರಿ ಕಾಣತ್ ನೋಡ್ರಿ. ಎಷ್ಟಣ್ಣ ರೇಟ್ ಇದು? ಐವತ್ ಸಾವಿರ ರೂಪಾಯಿ. ನಾಲ್ಕಲ್ಲ? ಯಾವ ಊರ್ದ್ರಿ? ಇಲ್ಲೇ ರಾಮ್ಕೋ, ರಾಮ್ಕೋ ಕುರಿ ಇಲ್ಲೇ ರಾಣೆಬೆನ್ನೂರು ಕಡೆ. ಐವತ್ ಸಾವಿರ ರೂಪಾಯಿ. ಭಾರಿ ಉದ್ದ ಬಿಸಿ ಐತ್ ನೋಡ್ರಿ ಮರಿ ಇದು, ಸಾಲಿಡ್ ಐತ್ ಮರಿ.
नहीं कहा तुम
ಕ್ಯಾ ರೇಟ್ ಬೋಲ್ರಿ ಜಿ?
चालीस को छह बोल रहे हैं भाई।
ಚಾಲೀಸ್ ಪಚ್ಚೆ ಆಡ್ದದ್ಗ.
ले भाई।
ಹ್ಮ್ ನಲವತ್ತಾರು ಸಾವಿರ ರೂಪಾಯಿ ಅದಾರ.
ಗೇರ್ ಗೇರ್ ಬೀಳ್ತಾವ ವಿಡಿಯೋ ಒಳಗೆ, ಗೇರ್ ಬೀಳ್ತಾವ ಮತ್ತೆ. ಇದು ಒಂದ್ ಚೆನ್ನಾಗಿದೆ ನೋಡ್ರಿ ಮರಿ, ಯಜಮಾನ್ರದು ಭಾರಿ ಚೆನ್ನಾಗಿದೆ ಮರಿ ಅದು. ಯಜಮಾನ್ರು ಒಂದೊಂದು ತರ್ತಾರೆ, ಭಾರಿ ಚೆನ್ನಾಗಿ ತರ್ತಾರೆ ನೋಡ್ರಿ. ಯಜಮಾನ್ರ ಎಷ್ಟು ರೇಟ್ ಇದು? ಭಾರಿ ಚೆನ್ನಾಗೈತಿ. ಬಿರ್ನ ಎಷ್ಟಲ್ರಿ ಇದು? ಆರಲ್ ರೇಟ್ ರೀ? ನಲ್ವತ್ತೆರಡು. ಯಾಕೆ ಧ್ವನಿ ಕುತ್ಕೊಂಡ್ಬಿಟ್ಟೈತಲ್ಲ ಬಿರಣ? ಈಗ ನೀರ್ ನೀರ್ ಚೇಂಜ್ ಆಗಿ, ಓಕೆ, ನೀರ್ ಚೇಂಜ್ ಆಗಿ ಮೈಕ್ ಕುತ್ಕೊಂಡ್ಬಿಟ್ಟೈತೆ ನೋಡ್ರಿ. ಓ ಈಗ ಸ್ಟಾರ್ಟ್ ಆಗ್ತದೆ ನೋಡ್ರಿ, ಈಗ ಇಂಜಿನ್ ಸ್ಟಾರ್ಟ್ ಆಗಿದೆ ನೋಡ್ರಿ. ಇಂಜಿನ್ ಈಗ ಸ್ಟಾರ್ಟ್ ಆಗಿದೆ. ಅಲ್ಲಿ ಬಿಡವು, ನೀನ್ ಅಷ್ಟು ಧೈರ್ಯ ಮಾಡಲ್ಲ, ಆರಾರು ಏಳು ಮರಿ ಹಾಕ್ತೀಯ ಅಂತ. ಹೌದಾ? ಎದಿ ಹೊಡ್ಕಂತಿ ನೀನು. ಹ್ಮ್ ಇದು ನಿಂದೆ ಎಷ್ಟಿದೆ ರೇಟ್?
ನಾಲ್ಕಲ್ ನಲ್ವತ್ತೆಂಟು ಸಾವಿರ.
ನಲವತ್ತೆಂಟು ನಾಲ್ಕು. ಇದು ಒಂದೇ ತಂದೇನು? ಒಂದೇ ಎರಡು ತಂದೆ? ನಿಂದೆ ಓಸು ನಿಮ್ದಣ್ಣ ಇದು ಎಷ್ಟಲ್ರಿ ಇದೆ ರೇಟ್? ಎಪ್ಪತ್ತೈದು. ಆರಲ್ಲ ದೊಡ್ಡ ಸೈಜ್ ಇದು, ಎರಡಲ್ಲಿ ಭಾರಿ ದೊಡ್ಡ ಸೈಜ್ ಅದಲ್ರಿ ಇದು. ಐವತ್ತೆಂಟು,
ನಾಲ್ಕಲ್ಲ, ಅದು ಎಪ್ಪತ್ತೈದು.
ನಾಲ್ಕಲ್ಲಿ ಎಪ್ಪತ್ತೈದು, ಭಾರಿ ದೊಡ್ಡ ದೊಡ್ಡ ಸೈಜ್. ಸಬ್ ಬಡೆ ಸೈಜ್ ಕೆ इसलिए इसका कीमत इतनी ज़्यादा है. पूरे ಸೆವೆಂಟಿ ಏಯ್ಟಿ ಕಿಲೋ ಐಸಾ है. ನಾಲ್ಕಲ್ಲಿ ಅರವತ್ತೈದು. ಎಲ್ಲ ಉಮೇಶ್ ಅಣ್ಣ ನೋಡ್ರಿ, ದೊಡ್ಡ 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 ಜಾಲ ಭಾರಿ ಐತಲ್ರಿ. ಏ ಸಾಲಿಡ್ ಬರೈತೆ ನೋಡ್ರಿ ಅದ್ರ ಫೋಟೋ. ಅದೆಷ್ಟ್ರಿ ಜಾಲ?
ಕೇಳ್ರಿ ಮಾಲೀಕ ಅವನ್ರಿ.
ಹೌದಾ? ಕಡ್ಲಿ.
ಮಾಲೀಕಾರ ಅಲ್ಲಿ ಎಸಲ್ ಐತೆ ಅಂದ್ರೆ ಹೇಳ.
ಹಾ ನೀವ್ ಹೇಳ್ಬೇಕದು, ನಿಮಗ್ ಟ್ರಾನ್ಸ್ಫರ್ ಆಗ್ತಿದ್ದದ ಇಲ್ಲ, ಅದು ಅವ್ರು ಹೇಳೋದು ತಪ್ಪಾಗ್ತಿದೆ.
ಅರವತ್ತೈದು ಹೇಳ್ತಾವಣ.
ಅರವತ್ತೈದು ಸಾವಿರ ರೂಪಾಯಿ ಐತೆ ನೋಡ್ರಿ, ಭಾರಿ ಐತಿ. ಎಂಟಲ್ಲಿ ಅರವತ್ತೈದು. ಇವ್ರ ಅಣ್ಣರು ನಿಮಗ್ ಟ್ರಾನ್ಸ್ಫರ್ ಮಾಡ್ರ ಅವ್ರ.
ಬಂತಾಗ ನಮ್ಮ ಇವ್ರು ಪೈಲ ಮನೆ ಬಂತ ಅದು ಇಬ್ಲಾರ್ದು ಪೈ ಪೈ ಅಂತ ಮಾಡ್ಕೊಂಡನ
ಹಾಂ ಹಾಂ ತಡ್ರಿ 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 ತಡ್ರಿ.
ಬ್ಲಾಗರ್ಸ.
ಹಾಂ, ವೈಟ್ ಭಾಳ ಅದಾವ ನೋಡ್ರಿ, ವೈಟ್ ಭಾಳ ಬಂದವು. ಸ್ವಾಮಿ ಜೋಡಿ ಎಷ್ಟು ಸ್ವಾಮಿ ಇದು?
ನೋಡಿ ಎಪ್ಪತ್ತೈದು
ಎಪ್ಪತ್ತೈದು ಸಾವಿರ ರೂಪಾಯಿ ಜೋಡಿ. ಎಷ್ಟಿದೆ?
ಮೂವತ್ತೆರಡು.
ಮೂವತ್ತೆರಡು. ಇದನ್ನು ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ಅದು ಜೋಡಿ
ಜೋಡಿ ಐವತ್ತೈದು.
ಐವತ್ತೈದು ಜೋಡಿ ಚೆನ್ನಾಗಿದೆ ನೋಡ್ರಿ. ಹಾ, ಮರಿ ಕುರಿ ಮರಿ ಕುರಿ ಅಣ್ಣ ಇದೆ ಎರಡಲ್ಲ. ಇದೊಂದು ಚೆನ್ನಾಗಿದೆ ನೋಡಿ. ಎಷ್ಟು ಇದೆ? ಮೂವತ್ತೈದು. ಎರಡಲ್ಲ ಚೆನ್ನಾಗಿದೆ ನೋಡ್ರಿ. ಇಲ್ಲೊಂದು ಮರಿ ಚೆನ್ನಾಗೈತಲ್ರಿ. ಹಾಂ, ಎಲ್ಲೈತೆ ನೋಡ್ರಿ.
ಎಲ್ಲಿಗೆ?
ಈ ಮರಿ ಚೆನ್ನಾಗಿದೆ. ಎಷ್ಟಿದೆ? ಇಪ್ಪತ್ತೆರಡು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡಿ ಮರಿ.
ಅಲ್ಲೊಂದ್ ಹಿಡ್ಕಂದ್ಯಾನ ನೋಡು. ಲೈಟ್ ಆಗಿ
ಅಣ್ಣ ಏನಂತ ಗೊತ್ತದೆ ಮಳೆ ಅಲ್ಲಣ್ಣ ಬಿಟ್ರದ ಸರ್ ಯಾರು ಒಂದ್ ತಿಂಗಳ ಕಮ್ಮಿ ಎರಡು ವರ್ಷ.
ಎತ್ತ ಬಾಯ
ಮೂವತ್ತೈದು ಸಾವಿರ ಹೇಳಿ.
ಎತ್ತದ
ಎಂಟಲ್.
ಎಂಟಲ್ಲ ಮೂವತ್ತೈದು. ಇದು ಒಂದು ಭಾರಿ ಸಾಲಿಡ್ ಐತೆ ನೋಡೋದು. ಮತ್ತೇನ್ರಿ ಆರಾಮಿದ್ರಿ? ನಿಮ್ದ್ರಿ ಎಷ್ಟು ವ್ಯಾಪಾರ ಎಷ್ಟು ಹೇಳಿದ್ರಿ?
ನಲ್ವತ್ತು ಸಾವಿರ ಹೇಳಿ, ನಲ್ವತ್ತು ಸಾವಿರ.
ಹ್ಞೂ ನಲ್ವತ್ತು ಸಾವಿರ ರೂಪಾಯಿ. ನಾಲ್ಕಲ್ಲ ಆರಲ್ಲಿ ಹೋಗ್ದಿದ್ದೆ.
ಇಲ್ಲ, ಆರ್ಲಿ ಒಂದು.
ಮರಿ ಚೆನ್ನಾಗಿ ನೋಡ್ರಿ. ಆರಲ್ಲಿ ಹೋಗೈತಿ, ನಲ್ವತ್ತು ಸಾವಿರ ರೂಪಾಯಿ. ಭಾರಿ ಚೆನ್ನಾಗಿ ಮರಿ.
ರಾಣಿ ಮುಜ್ಜು ಎತ್ತವ ಮುಜ್ಜು
ಅರ್ಧ ತೋದಕಣ ಎಂಟಲ್ಲ.
ಅರ್ಧಾತ ರೇಟ್
ರೇಟು ಅಣ್ಣ ಮೂವತ್ತೈದು ಸಾವಿರ ಹೇಳ್ತೇವೆ, ಹೆಚ್ಚು ಕಮ್ಮಿ ಕೊಡ್ತೇವೆ.
ಮೂವತ್ತೈದು ಹೇಳತ್ತಾರ. ಎಂಟಲ್ಲಿ ಚೆನ್ನಾಗಿದೆ ನೋಡ್ರಿ ಮರಿ, ಗಡ್ಡಿ ಚೆನ್ನಾಗಿ ಚೆನ್ನಾಗಿ ನೋಡ್ರಿ ಮುಜ್ಜು ರಾಣಿಂದರು. ಏರ್ಬೆಂಡಲ್ಲ ವಲಂಗು ಚೋಟಿದಲ್ಲ ಅದ ಚೋಟಿ ಬಿಡ್ತೀನಿ.
रोटी नहीं बैठी अभी. ಮೂವತ್ತು ಸಾವಿರ.
ಎತ್ತ ಪೀಸ್ ಮೂವತ್ತು ಸಾವಿರ ರೂಪಾಯಿ.
ದೋಗ.
ಎರಡಲ್ಲ ನೋಡ್ರಿ, ಮೂವತ್ತು ಸಾವಿರ ರೂಪಾಯಿ ಎರಡಲ್ಲ.